ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. Indirani Indra Vlogsಗೆ ಸುಸ್ವಾಗತ. Indirani Indra Vlogsಲ್ಲಿ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಉಪ್ಪಿಟ್ಟು, ಕೇಸರಿ ಬಾತು ಮತ್ತು ಬಿರಿಯಾನಿ ಚಿಕನ್ ಗ್ರೇವಿ ಮಾಡೋದನ್ನು ತೋರಿಸ್ತಿದ್ದೀನಿ. ನೋಡಿ, ಇವಾಗ ಮೊದಲಿಗೆ ನಾವು ಉಪ್ಪಿಟ್ಟು ಮಾಡೋದಕ್ಕೆ ರವೆ ಹುರ್ಕೊಳ್ಳೋಣ. ಇದು ಬನ್ಸಿ ರವೆ. ಬನ್ಸಿ ರವೆನ ನಾವು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಕಲರ್ ಚೇಂಜ್ ಆಗೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ನೋಡಿ, ಅರಿಶಿನ ಕಲರ್ ಇತ್ತು, ಯಾವ ಥರ ಕಲರ್ ಆಗಿದೆ ಅಂತ ಅದುವರೆಗೂ ನಾವು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಹುರ್ಕೊಳ್ಳಿಲ್ಲ ಅಂದರೆ ರವೆ ಉಪ್ಪಿಟ್ಟು ಚೆನ್ನಾಗಿರೋದಿಲ್ಲ. ಇದಕ್ಕೆ ನಾನೊಂದು ಆರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಟೀ ಅರ್ಧ ಟೀ ಸ್ಪೂನು ಜೀರಿಗೆ, ಮತ್ತು ಒಂದು ಒಂದು ಸ್ಪೂನಷ್ಟು ಕಡಲೆಬೇಳೆ, ಮತ್ತು ಒಂದು ದೊಡ್ಡ ಈರುಳ್ಳಿ, ಒಂದು ಎಂಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಮತ್ತು ಪ ತರಕಾರಿ ಹಾಕ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ನೌಕಲ್ಲು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾನು ನೀರು ಚೆನ್ನಾಗಿ ಕುದಿಸಿ ಮತ್ತು ನಾನು ಉಪ್ಪು ರವೆ ಹಾಕ್ಕೊಳ್ತಾಯಿದ್ದೀನಿ. ರವೆ ಹಾಕಿದ್ಮೇಲೆ ಒಂದು ಮೀಡಿಯಮ್ ಸೈಜಿನ ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಹಾಕಿ ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕಬೇಕು. ನಾನು ಒಂದೂವರೆ ಕಪ್ ಹಾಕಿದ್ದೆ, ಅದಕ್ಕೆ ನಾನು ಆರು ಕಪ್ ನೀರು ಹಾಕಿದ್ದೀನಿ. ಇದಕ್ಕೆ ಒಂದಕ್ಕೆ ಮೂರಲ್ಲ ನಾಲ್ಕರಷ್ಟು ನೀರು ಹಾಕಿದ್ರೂ ಪರವಾಗಿಲ್ಲ. ಚೆನ್ನಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕಬೇಕಾಗುತ್ತೆ. ಅರಳ್ಕೊಂಡ್ರೆ ಇದಾಗುತ್ತೆ. ನೋಡಿ, ಚೆನ್ನಾಗಿ ಇದಾದಮೇಲೆ ಅರಳ್ಕೊಂಡಿದ್ದಾದಮೇಲೆ ನಾನು ಒಂದು ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಸ್ವಲ್ಪ ತಿರುಗಿಸ್ಬಿಟ್ಟು ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ಟು ಇವಾಗ ಕೇಸರಿ ಬಾತ್ ಮಾಡ್ಕೊಳ್ಳೋಣ. ಕೇಸರಿ ಬಾತ್ ಮಾಡ್ಕೊಳ್ಳೋದಕ್ಕೆ ನಾನೊಂದು ನಾಲ್ಕು ಸ್ಪೂನು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿದ್ಮೇಲೆ ಒಂದು ಇಪ್ಪತ್ತು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದ ತಕ್ಷಣ ನಾವೇನು ಮಾಡಬೇಕಂದ್ರೆ ದ್ರಾಕ್ಷಿ ಹಾಕ್ಕೋಬೇಕು. ದ್ರಾಕ್ಷಿ ಹಾಕಿದ ತಕ್ಷಣ ನಾವು ಚಿರೋಟಿ ರವೆನ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ಚಿರೋಟಿ ರವೆನ ನಾವು ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಒಂದು ಇಪ್ಪತ್ತು ನಿಮಿಷ ಹುರಿಬೇಕಾಗುತ್ತೆ. ಯಾವ ಥರ ಹುರಿಬೇಕಂತಂದರೆ ರವೆ ಜೊತೆಗೆ ಗೋಡಂಬಿ ದ್ರಾಕ್ಷಿ ಕೂಡ ಕಲರ್ ಆಗಬೇಕು, ಗೋಡಂಬಿ ಕೂಡ ಕಲರ್ ಆಗಬೇಕಾಗುತ್ತೆ. ಅದುವರೆಗೂ ನಾವು ಹುರ್ಕೋಬೇಕಾಗುತ್ತೆ. ನೋಡ್ತಿದ್ದೀರಾ ನೀವು. ಇದಕ್ಕೆ ಒಂದು ಕಾಲು ಅರ್ಧ ಟೀ ಸ್ಪೂನಷ್ಟು ನಾನು ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವಿವಾಗ ನೋಡಿ, ಇವಾಗ ಚೆನ್ನಾಗಿ ಯಾವ ಥರ ರವೆ ಕಲರ್ ಯಾವ ಥರ ಆಗಿದೆ ಅಂತ ನೋಡಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಒಂದು ಕಪ್ಪು ಸಕ್ಕರೆ ಹಾಕಿದ್ದೀನಿ. ಒಂದು ಕಪ್ ರವೆಗೆ ಒಂದು ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಿಮಗೆ ಸಕ್ಕರೆ ಜಾಸ್ತಿ ಬೇಕಂದರೆ ಹಾಕ್ಕೊಳ್ಳಿ. ನಾನು ಫುಡ್ ಕಲರ್ ಸ್ವಲ್ಪ ಹಾಕಿದ್ದೀನಿ. ಲೆಮನ್ ಲೆಮನ್ ಯೆಲ್ಲೋ ಕಲರ್ ಹಾಕಿದ್ದೀನಿ. ಹಾಕಿದ್ಮೇಲೆ ನಾನು ನೀರು ಚೆನ್ನಾಗಿ ಕುದಿಯೋಕೆ ಇಟ್ಕೊಂಡಿದ್ದೆ. ನಾನು ಒಂದು ಕಪ್ಪು ರವೆಗೆ ನಾನು ನಾಲ್ಕು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ನಾಲ್ಕು ಕಪ್ಪು ನೀರು ಹಾಕ್ಕೊಂಡು ನಾವು ಚೆನ್ನಾಗಿ ಕುದಿಯೋ ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಲೋ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡು ನಾವು ಮುಚ್ಚಿಟ್ಟು ನೋಡೋಣ. ಒಂದು ಎರಡು ನಿಮಿಷ ಮೂರು ನಿಮಿಷ ಮುಚ್ಚಿಟ್ರೆ ಸಾಕು. ಮುಚ್ಚಿಟ್ಟ ಮೇಲೆ ನೋಡಿ ರವೆ ಈ ಥರ ಆಗಿದೆ. ಈ ಥರ ಇದು ಪರ್ಫೆಕ್ಟಾಗಿರುತ್ತೆ, ಇದು ಕರೆಕ್ಟಾಗಿರುತ್ತೆ, ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ. ನೋಡಿ, ಇದಕ್ಕೆ ನಾನು ಮತ್ತೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಇದು ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕೇಸರಿ ಬಾತ್ ಕೂಡ ರೆಡಿ ಇದೆ, ಉಪ್ಪಿಟ್ಟು ರೆಡಿ ಇದೆ. ಇದು ಬೆಳಗಿನ ತಿಂಡಿಗೆ.
ರೆಡಿ ಆಯಿತು ನೋಡಿ. ಇವಾಗ ಇದನ್ನು ನಾನು ಸ್ವಲ್ಪ ಕೊತ್ತಂಬರಿ ಹಾಕಿ, ನಾನು ಮೊದಲೇ ತಿರುಗಿಸಿದ್ದೆ, ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕಿ ನಾನು ತಿರುಗಿಸ್ಬಿಟ್ಟು ಸರ್ವ್ ಮಾಡೋಕ್ಕೆ ಬಿಡ್ತೀನಿ. ನೋಡಿ, ಕೇಸರಿ ಬಾತ್ ಕೂಡ ರೆಡಿಯಾಗಿದೆ. ತಿರುಗಿಸಿರ್ತೀನಿ ನೋಡಿರಿ, ಕೇಸರಿ ಬಾತ್ ಕೂಡ ಕರೆಕ್ಟಾಗಿ ರೆಡಿಯಾಗಿದೆ. ನೋಡಿ, ನೀವು ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಒಂದು ಸರಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ ಮಾಡಿ ನೋಡಿಬಿಟ್ಟು. ನಾವು ಇವಾಗ ರಾತ್ರಿಗೆ ನಾನು ಮಧ್ಯಾಹ್ನ ಏನೂ ಅಡುಗೆ ಮಾಡಿರಲಿಲ್ಲ, ರಾತ್ರಿಗೆ ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ಬಿರಿಯಾನಿಗೆ ನಾನು ಒಂದು ಎಂಟು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಜನ ಜಾಸ್ತಿ, ಹಾಗಾಗಿ ನಾನು ಹಾಕ್ತಾಯಿದ್ದೀನಿ. ನೋಡಿ, ಎರಡು ದೊಡ್ಡ ಈರುಳ್ಳಿನ ಹಾಕಿದ್ದೀನಿ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡಿದ್ದಾದಮೇಲೆ ಮನೇಲೇ ಮಾಡಿರೋಂಥ ಬಿರಿಯಾನಿ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ಬಿರಿಯಾನಿ ಮಸಾಲೆ ಪುಡಿ ಒಂದು ಗ್ಲಾಸಿಗೆ ವ ಎರಡು ಗ್ಲಾಸಿಗೆ ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೀನಿ, ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಕಸ್ತೂರಿ ಮೇಥಿನ ನಾನು ಕೈಯಲ್ಲೇ ಉಜ್ಕೊಂಡು ಹಾಕಿದ್ದೀನಿ. ಕೈಯಲ್ಲಿ ಉಜ್ಜಿ ಹಾಕಿದಾಗ ಫ್ಲೇವರ್ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ, ಬಿರಿಯಾನಿ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಇವಾಗ ನಾನು ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಎರಡು ಪ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ನಾವು ಹಸಿ ವಾಸನೆ ಹೋಗೋವರೆಗೂ ನಾವು ತಿರುಗಿಸ್ಕೋಬೇಕಾಗುತ್ತೆ. ಹಸಿ ವಾಸನೆ ಹೋಗೋವರೆಗೂ ತಿರುಗಿಸ್ಕೊಂಡು ನಾನು ಇವಾಗ ಅದಕ್ಕೇನೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿದ್ಮೇಲೆ ಒಂದು ಟೀ ಸ್ಪೂನ್ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಕಲರ್ ಏನೂ ಹಾಕ್ತಿಲ್ಲ ನಾನು, ಕಲರ್ಗೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಏನು ಹಾಕ್ತಿಲ್ಲ, ನಾರ್ಮಲ್ ಚಿಲ್ಲಿ ಪೌಡ್ರೇ ಹಾಕಿದ್ದೀನಿ. ಇದಕ್ಕೆ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಧನಿಯಾ ಪುಡಿ ಹಾಕಿ ನಾವು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನಿಮಗೆ ಕಾಣ್ತಿರಬೇಕು, ಎಣ್ಣೆ ಬಿಡೋ ತನಕ ನಾನು ತಿರುಗಿಸ್ಕೊಂಡಿದ್ದೀನಿ. ತಿರುಗಿಸ್ಕೊಂಡಿದ್ದಾದಮೇಲೆ ಇವಾಗ ನಾನು ಒಂದಿಡಿ ಪುದೀನ, ಒಂದಿಡಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಒಂದಿಡಿ ಕೊತ್ತಂಬರಿ, ಒಂದು ಒಂದಿಡಿ ಪುದೀನ ಹಾಕಿದ್ದೀನಿ. ನಿಮಗೆ ಹಸಿ ಪ ಮೆಂತ್ಯ ಸೊಪ್ಪಿದ್ದರೆ ಅದನ್ನು ಕೂಡ ಹಾಕ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಕಸ್ತೂರಿ ಮೆಥಿಗಿಂತ ಹಸಿ ಮೆಂತ್ಯ ಸೊಪ್ಪು ಹಾಕಿದಾಗ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಒಂದು ದೊಡ್ಡ ಟೊಮೆಟೊ ಹಾಕಿದ್ದೀನಿ. ನಾನು ಟೊಮೆಟೊ ಜಾಸ್ತಿ ಹಾಕೋದಿಲ್ಲ ಬಿರಿಯಾನಿಗೆಲ್ಲನೂ. ಬಿರಿಯಾನಿಗೆ ಪಲಾವ್ಗೆಲ್ಲ ನಾನು ಟೊಮೆಟೊ ಜಾಸ್ತಿನೇ ಹಾಕೋದಿಲ್ಲ. ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ ದೊಡ್ಡದು. ಹಾಕ್ಕೊಂಡು ಇವಾಗ ನಾನು ಚೆನ್ನಾಗಿ ತಿರುಗಿಸ್ಕೊಳ್ತಿದ್ದೀನಿ. ತಿರುಗಿಸ್ಕೊಂಡಿದ್ದಾದಮೇಲೆ ನಾನೊಂದು ಅರ್ಧ ಕಪ್ಪು ಮೊಸರು ಹಾಕ್ತಾಯಿದ್ದೀನಿ. ಅರ್ಧ ಕಪ್ಪು ಮೊಸರು ಹಾಕಿದಾಗ ನಮ್ಗೆ ಹೇಗೆ ಅನಿಸುತ್ತೆ ಅಂದರೆ ಚಿಕನ್ನು ಮತ್ತು ಅನ್ನ ಎರಡು ಸ್ಮೂತಾಗಿ ಬರುತ್ತೆ, ಚಿಕನ್ ಕೂಡ ಸ್ಮೂತಾಗಿರುತ್ತೆ, ನಮಗೆ ಸಾಫ್ಟಾಗಿ ಬೆಂದಿರುತ್ತೆ ಚಿಕನ್ನು. ಹಂಗಾಗಿ ನಾನು ನೋಡಿ ಚ ಮೊಸರು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಂಡಿದ್ದಾಗಿದೆ. ಇವಾಗ ನಾನು ಒಂದು ಮುಕ್ಕಾಲು ಕೆ ಜಿ ಚಿಕನ್ ಹಾಕ್ತಿದ್ದೀನಿ. ಮುಕ್ಕಾಲು ಕೆ ಜಿ ಚಿಕನ್ ಹಾಕ್ತಿದ್ದೀನಿ, ಒಂದು ಕೆ ಜಿ ಅಕ್ಕಿ ಹಾಕ್ಕೊಳ್ತಿದ್ದೀನಿ ನಾನು. ನೋಡಿ, ಮುಕ್ಕಾಲು ಕೆ ಜಿ ಚಿಕನ್ ಹಾಕ್ಬಿಟ್ಟು ನಾನು ಸ್ವಲ್ಪ ಚೆನ್ನಾಗಿ, ನಾನು ಚಿಕನ್ ಜಾಸ್ತಿ ಹಾಕೋದಿಲ್ಲ ಚಿ ಬಿರಿಯಾನಿಗೆ, ಯಾಕಂದರೆ ಎಲ್ಲ ಹಾರಿಸಿಟ್ಬಿಡ್ತಾರೆ, ಅದರಲ್ಲಿ ಚಿಕನ್ಗೆ ಉಪ್ಪು ಖಾರ ಸರಿಯಾಗಿರೋದಿಲ್ಲ ಅಂತ ಹಾರಿಸಿಟ್ಬಿಡ್ತಾರೆ. ಉಪ್ಪು ಹಾಕ್ಕೊಂಡಿದ್ದೀನಿ. ನಾವು ಆಮೇಲೆ ನೋಡ್ಕೊಂಡು ಅಕ್ಕಿ ಹಾಕ್ಬಿಟ್ಟು ನೋಡಿಕೊಂಡು ಉಪ್ಪು ಹಾಕೋಣ. ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ನಾವು ತಿರುಗಿಸ್ಬಿಟ್ಟು ಒಂದು ಐದು ಹತ್ತು ನಿಮಿಷ ನಾವು ಬೇಯಕ್ಕೆ ಬಿಡಬೇಕಾಗುತ್ತೆ.
ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಚಿಕನ್ಗೆ ನಾವು ತಿರುಗಿಸ್ಕೊಬೇಕಾಗುತ್ತೆ. ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡು ಇವಾಗ ನಾವು ಒಂದು ಮುಚ್ಚಳ ಮುಚ್ಚಿಟ್ಬಿಟ್ಟು ಒಂದು ಹತ್ತು ನಿಮಿಷ ನಾವು ಕುದಿಸಿದ್ರೆ ಚೆನ್ನಾಗಿರುತ್ತೆ. ಹತ್ತು ನಿಮಿಷ ಕುದೀತಾ ಇರಲಿ. ಅಷ್ಟೊತ್ತಿಗೆ ನಾವು ಚಿಕನ್ ಗ್ರೇವಿಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನೊಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ನಾನೊಂದು ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡ್ಮೇಲೆ ದೊಡ್ಡದು ಎರಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಎರಡು ಈರುಳ್ಳಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರಿಬೇವು ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಾವು ತಿರುಗಿಸ್ಕೋಬೇಕಾಗುತ್ತೆ. ಒಂದು ಎರಡು ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ತುಂಬ ಕಲರ್ ಚೇಂಜ್ ಆಗೋವರೆಗೂ ಬೇಡ, ಗ್ರೇವಿ ಬರೋದಿಲ್ಲ. ನಾವು ಬಾಡ್ ತುಂಬ ಈರುಳ್ಳಿ ಬಾಡಿಸ್ಕೊಂಬಿಟ್ರೆ ನಮಗೆ ಗ್ರೇವಿ ಬರೋದಿಲ್ಲ, ಫ್ರೈ ಆಗಿಬಿಡುತ್ತೆ. ನಾನಿವಾಗ ಎರಡು ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಖಾರದ ಪುಡಿ ಇದು ಸಾರಿ ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ ಯಾವಾಗಲೂ ಚಿಕನ್ನು, ಮಟನ್ನು, ಮೀನು ಇದಕ್ಕೆಲ್ಲನೂ ಅರಿಶಿನ ಪುಡಿ ಸ್ವಲ್ಪ ಮುಂದೆನೇ ಹಾಕಬೇಕಾಗುತ್ತೆ. ನಾನು ಸ್ವಲ್ಪ ಗರ ಚಿಕನ್ ಮಸಾಲೆ ಪುಡಿ ಹಾಕಿದ್ದೀನಿ. ಇವತ್ತು ನಾನು ಚಕ್ಕೆ ಲವಂಗ ಪುಡಿ ಹಾಕಿಲ್ಲ, ಚಿಕನ್ ಮಸಾಲೆ ಪುಡಿ ಹಾಕಿದ್ದೀನಿ. ಮನೇಲಿತ್ತು ಹಂಗಾಗಿ ಹಾಕಿದ್ದೀನಿ. ಇದಕ್ಕೆ ನಾನು ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಚಿಕನನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮಗೆ ಮಸಾಲೆಯನ್ನು ಈರುಳ್ಳಿ ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡಿಕೊಂಡು ನಾವು ಇವಾಗ ಒಂದು ಮುಚ್ಚಳ ಮುಚ್ಚಿಬಿಟ್ಟು ನಾವು ಒಂದು ಹತ್ತು ನಿಮಿಷ ನಾವು ಬೇಯಕ್ಕೆ ಬಿಡೋಣ. ಲೋ ಫ್ಲೇಮಲ್ಲಿ ಇಡಬೇಕು, ಇದು ಮಾಡಬಾರ್ದು. ಇವಾಗ ನೋಡಿ ಚಿಕನ್ ಕೂಡ ಬೆಂದಿದೆ. ಹತ್ತು ನಿಮಿಷ ಆಗಿದೆ, ಚ ಚಿಕನ್ನು ಬೆಂದಿದೆ. ಮತ್ತು ಸಾರಿಗೂ ನಾವು ಗ್ರೇವಿಗೆ ರೆಡಿ ಮಾಡೋಕ್ಕಾಯಿತು. ಚಿಕನ್ ಹಾಕಿ ನಾವು ರೆಡಿ ಮಾಡಿದ್ದಾಯಿತು. ಇವಾಗ ನಾನು ಒಂದು ಕೆ ಜಿ ಅಕ್ಕಿಗೆ ನಾನು ಒಂದು ಲೀಟ್ರ್ ಅಕ್ಕಿ ಒಂದೂವರೆ ಲೀಟ್ರ್ ನೀರು ಹಾಕ ಒಂದೂವರೆ ಲೀಟ್ರ್ ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಎರಡು ಲೀಟ್ರ್ ನೀರು ಹಾಕ್ತಾಯಿಲ್ಲ, ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಹಾಕ್ತಾಯಿಲ್ಲ. ನಾನು ಒಂದು ಗ್ಲಾಸಿಗೆ ಒಂದೂವರೆ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ನಾನು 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 ಬಂದ್ಬಿಟ್ಟು ಎರಡು ಮೂರು ಗ್ಲಾಸು ಸೋನಾ ಮಸೂರಿ ಅಕ್ಕಿ ಹಾಕಿದ್ದೀನಿ, ಒಂದು ಗ್ಲಾಸು ಬಾಸುಮತಿ ಅಕ್ಕಿ ಹಾಕಿದ್ದೀನಿ. ಹಾಗಾಗಿ ನೀರು ಚೆನ್ನಾಗಿ ಕುದೀತಿದೆ. ಇವಾಗ ನೀರು ಚೆನ್ನಾಗಿ ಕುದ್ಮೇಲೆ ಅಕ್ಕಿ ತೊಳೆದಿರೋದನ್ನು ನಾವು ಸ್ವಲ್ಪ ಕೂಡ ನಾವು ನೀರು ಇಲ್ಲದೆ ಇರೋ ಥರ ಎತ್ತಾಕಬೇಕಾಗ ಹಾಕಬೇಕಾಗುತ್ತೆ, ಅನ್ನಕ್ಕೆ ಹಾಕಬೇಕಾಗುತ್ತೆ. ನೋಡಿ, ಅನ್ನ ಅಕ್ಕಿ ಎಲ್ಲ ಹಾಕ್ಕೊಂಡಿದ್ದೀನಿ. ಅಕ್ಕಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಬಿಟ್ಟು ಉಪ್ಪು ಖಾರ ಸರಿಯಾಗಿದೆಯಾ ಅಂತ ನಾವು ಇವಾಗ ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. ಯಾಕಂದರೆ ಅನ್ನ ಆದಮೇಲೆ ನಾವು ಉಪ್ಪು ಹಾಕೋಕ್ಕಾಗೋದಿಲ್ಲ, ಸಾರಿಗಾದರೆ ಹಾಕ್ಬೋದಾಗುತ್ತೆ. ನಾನು ಇನ್ನೊಂದು ಅರ್ಧ ಇಡೀ ಪುದೀನನ ಹಾಕ್ತಾಯಿದ್ದೀನಿ, ಸ್ವಲ್ಪ ಫ್ಲೇವರ್ ಚೆನ್ನಾಗಿರಲಿ ಅಂತೇಳಿ. ಸ್ವಲ್ಪ ತಿರುಗಿಸ್ಕೊಂಡು ನಾನು ಇವಾಗ ಮುಚ್ಚಳ ಮುಚ್ಚಿಟ್ಬಿಡ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿಟ್ಬಿಟ್ಟು ನಾವು ಒಂದು ಕುದಿ ಬರೋಕ್ಕೆ ಬಿಡಬೇಕಾಗುತ್ತೆ. ಒಂದು ಕುದಿ ಬರಲಿ ಅದುವರೆಗೂ.
ನೋಡಿ ಇವಾಗ ಚಿಕನ್ ಏನಾಗಿದೆ ಅಂತ ನೋಡೋಣ. ಚಿಕನ್ ನೋಡಿ ಇವಾಗ ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷ ಆಗಿದೆ ನೋಡಿ, ಚಿಕನಲ್ಲಿ ನೀರೆಲ್ಲ ಬಿಟ್ಕೊಂಡಿದೆ. ನೀರೆಲ್ಲ ಬಿಟ್ಕೊಂಡ್ಮೇಲೆ ನಾವು ಇವಾಗ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಂಡಿದ್ದಾದಮೇಲೆ ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡು ಇವಾಗ ನಾವು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಮೂರು ಸ್ಪೂನಷ್ಟು ನಾನು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ನಾನು ಖಾರದ ಪುಡಿ ಹಾಕ್ತಿಲ್ಲ, ಬರೀ ಪೆಪ್ಪರಲ್ಲಿ ಮಾಡ್ತಾಯಿದ್ದೀನಿ, ಪೆಪ್ಪರ್ ಗ್ರೇವಿ ಮಾಡ್ತಾಯಿದ್ದೀನಿ. ಹಾಗಾಗಿ ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡ್ಮೇಲೆ ನಾವು ಇವಾಗ ಚಿಕನ್ಗೆ ಉಪ್ಪು ಹಾಕಿದ್ವಲ್ಲ, ನೋಡ್ಕೊಳ್ಳೋಣ. ಇವಾಗ ನೋಡಿ ಮೊಸರು ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಕಾಲು ಕಪ್ಪು ಮೊಸರು ಹಾಕಿದ್ದೀನಿ. ಮೊಸರು ಹಾಕಿದ್ರೆ ನಮಗೆ ಚಿಕನ್ ಸಾಫ್ಟಾಗಿರುತ್ತೆ ಅಂತ ಆಗಲೇ ಹೇಳಿದ್ನಲ್ಲ, ಚಿಕನ್ ಸಾಫ್ಟಾಗಿತ್ತೆ ಮತ್ತು ಕ್ರೀಮಿ ಕ್ರೀಮಿಯಾಗಿ ನಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಇದಕ್ಕೆ ಒಂದು ಸ್ವಲ್ಪ ನಾನು ಮನೆಯಲ್ಲೇ ಮಾಡಿರೋ ಅಂಥ ಚಿಕನ್ ಮಟನ್ಗೆ ಮತ್ತು ಮಸಾಲೆ ಸಾಂಬಾರಿಗೆ ಹಾಕೋ ಥರ ಮಸಾಲೆ ಮಾಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಇದು ಹಾಕಿದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ನಾನು ಒಂದೇ ಎರಡು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಅಚ್ಚ ಖಾರದ ಪುಡಿ ಹಾಕಿಲ್ಲ ನಾನು ಇದರಲ್ಲಿ. ಇದರಲ್ಲಿ ಸ್ವಲ್ಪ ಖಾರ ಇರುತ್ತೆ, ಜಾಸ್ತಿ ಖಾರ ಇರೋದಿಲ್ಲ ನಮ್ಮ ಮಸಾಲೆ ಪುಡಿನಲ್ಲಿ. ಇವಾಗ ನೋಡಿ ಚೆನ್ನಾಗಿ ತಿರುಗಿಸ್ಕೊಂಡಾಗಿದೆ. ತಿರುಗಿಸ್ಕೊಂಡು ಒಂದು ಮುಚ್ಚಳ ಮುಚ್ಚಿಟ್ಬಿಡೋಣ. ಮುಚ್ಚಳ ಮುಚ್ಚಿಟ್ಟಾದಮೇಲೆ ನೋಡಿ ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ನಾವು ತಿರುಗಿಸ್ಕೊಳ್ಳೋಣ. ನಾವು ಚಿಕನಲ್ಲಿ ಉಪ್ಪು ಹಾಕಿದ್ವಲ್ಲ, ಹಾಗಾಗಿ ಚಿಕನ್ ಗ್ರೇವಿ ರೆಡಿ ಆಯಿತು ನೋಡಿ. ಇವಾಗ ಇವಾಗ ಮತ್ತೆ ಬಿರಿಯಾನಿನ ಇವಾಗ ನಾವು ಒಂದು ಹೆಂಚಿಟ್ಕೊಳ್ಳೋಣ. ಹೆಂಚಿಟ್ಕೊಂಡು ಹೆಂಚಿಟ್ಕೊಂಡು ನಾವು ಬಿರಿಯಾನಿ ಪಾತ್ರೆನ ಅದರಲ್ಲಿ ಇಡೋಣ. ಒಂದು ಕುದಿ ಬಂದಿದ ತಕ್ಷಣ ನಾವು ಹೆಂಚು ಮೇಲೆ ಇಟ್ಬಿಟ್ಟಾಗ ಅನ್ನ ಸಿಯೋದಿಲ್ಲ. ನೋಡಿ ಇವಾಗ ಓಪನ್ ಮಾಡಿ ನೋಡಿದ್ರೆ ನೋಡಿ ಒಂದು ಕುದಿ ಬಂದಿದೆ. ಇವಾಗ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ಚೆನ್ನಾಗಿ ತಿರುಗಿಸ್ಕೊಂಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಇವಾಗ ನೋಡಿ ಇದು ವಿಡಿಯೋ ಸ್ವಲ್ಪ ಜಂಪ್ ಆಗುತ್ತೆ, ನನಗೆ ವಿಡಿಯೋ ತುಂಬ ಲೆಂತ್ ವಿಡಿಯೋ ಮಾಡೋದಕ್ಕಾಗೋದಿಲ್ಲ, ಜಂಪ್ ಆಗಿಬಿಡುತ್ತೆ. ಸ್ವಲ್ಪ ದಯವಿಟ್ಟು ಒಂದು ವೆಯ್ಟ್ ಇಟ್ಟಿದ್ದೀನಿ. ವೆಯ್ಟ್ ಇಟ್ಟಾಗ ನಮಗೆ ಅಥವಾ ನೀವು ಪಾತ್ರೆಯಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಟರು ಆಗಿಬಿಡುತ್ತೆ. ಇವಾಗ ಒಂದು ಹತ್ತು ನಿಮಿಷ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಡೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನೋಡಿ ಓಪನ್ ಮಾಡಿದ್ದೀನಿ. ಬಿರಿಯಾನಿ ರೆಡಿಯಾಗಿದೆ, ದಮ್ ಆಗಿದೆ, ಇವಾಗ ಕರೆಕ್ಟಾಗಿರುತ್ತೆ. ನಾವು ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿಟ್ಬಿಟ್ಟು ನಾವು ಓಪನ್ ಮಾಡಿದಾಗ ಕರೆಕ್ಟಾಗಿಬಿಡುತ್ತೆ. ನೋಡಿ ಇವಾಗ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ಬಿರಿಯಾನಿ ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ಮುಚ್ಚಿಟ್ಟು ನಾವು ಓಪನ್ ಮಾಡಿ ನೋಡಿದಾಗ ನೋಡಿ ಕರೆಕ್ಟಾಗಿ ಬಿರಿಯಾನಿ ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದ.